ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂಡ್ ಎಲ್ಲರಿಗೂ ಮುಂಜಾನೆದ್ದು ಶುಭೋದಯ.
ಎಲ್ಲರಿಗೂ ಮುಂಜಾನೆದು ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಏನು ಮಾಡಕತ್ತೀರಿ? ಏನು ಸುದ್ದಿ ನನಗೆ ನೀವೆಲ್ಲರೂ ಹೇಳ್ರಿಗ. ಹೊಗೆ ಹೊಂಟದ್ ನೋಡ್ರಿ ಬಾಯಾಗಿಂದ. ಬೆಳಗ್ಗೆ ಬೆಳಗ್ಗೆ ವಾತಾವರಣ ಹೆಂಗಿರ್ತದ ನೋಡ್ರಿ. ಕಾಕಲ್ ಸೂರ್ಯ ಬಂದ ನೋಡ್ರಿ, ನೈಗೆ ಮಸ್ತ್ ಅನ್ನತ್ತ. ನಮ್ಮ ಗಿಡಗಳಿಗೆ ನೋಡಿ, ಹೂವು ನೋಡ್ರಿ ಎಷ್ಟು ಚಂದ ಆಗ್ಯದ. ಬೇಡ, ಬರಲ್ಲ ಅಂದವ್ರಿಗೆ ತಗೋಬಾರ್ದು ಯಾವಾಗ ಭೀ. ಹೊಗೆ ಹೆಂಗೆ ಹೊಂಟದ ನೋಡ್ರಿ ಬಾಯಿಂದು. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ ಎತ್ತುಗಳೀಗ. ಬೆಳಗ್ಗೆ ಟೈಮ್ ನೋಡ್ರಿ ಈಗ ಎಷ್ಟು ಚಂದ ಹುಲ್ ತಿಲ್ಲತ್ತಾವ ನೋಡ್ರಿ. ಸ್ವರ್ಗಕ್ಕಿಂತ ಕಮ್ಮಿ ಅದ ಏನ್ರಿ? ಆ ಹಳ್ಳಿ ಊರಂದ್ರೆ ಸ್ವರ್ಗ ಸ್ವರ್ಗ ಇದ್ದಂಗೆ ಇರ್ತದ್ರಿ, ಹೌದಿಲ್ಲ? ಎಷ್ಟು ಚಂದ ತಿಲ್ಲತ್ತಾವ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ನಾನು ನಿಮ್ಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ಡೈಲಿ ಬ್ಲಾಗ್ಸ್ ನೋಡ್ರಿ, ಕಂಟಿನ್ಯೂ ಆಗಿ ನೋಡ್ರಿ. ಬೆಸ್ಟ್ ಹಳ್ಳಿ ಸ್ಟೈಲ್ ಎಕ್ದಮ್ ಸೂಪರ್ ಆಗಿರೋಂಥ ಬ್ಲಾಗ್ಗಳು ಹಾಕ್ಲತ್ತೀನಿ. ನೀವು ನನಗೆ ಅಪ್ರಿಷಿಯೇಟ್ ಮಾಡ್ದಾಗ ಎಲ್ರಿ ನನಗೂ ಬೆಸ್ಟ್ ಬೆಸ್ಟ್ ಬ್ಲಾಗ್ ಮಾಡ್ಬೇಕಂತ ಆಸೆ ಆಗ್ತದ. ನೀವು ಯಾರು ಕಂಟಿನ್ಯೂ ಆಗಿ ವೀಡಿಯೋಸ್ಗಳು ನೋಡಲ್ಲ ಆಗಿರಪ್ಪ. ಇರ್ಲಿ, ಪರವಾಗಿಲ್ಲ.
ಸ್ವಲ್ಪ ಸ್ವಲ್ಪ ಜನರೇ ಲೈಕ್ ಅಂಡ್ ಶೇರ್ ಮಾಡ್ತಾರ, ಅವ್ರ ಬಲೆ ಏನಂತಾರ ಅದು ಬರ್ತದಲ್ಲ ನೋಟಿಫಿಕೇಶನ್, ಅವ್ರು ಫಿರ್ ಭೀ ನೋಡಲ್ಲ ನಮ್ಮ ಬ್ಲಾಗ್ಸ್.
ಬೆಲ್ ಐಕನ್. ಇರ್ಲಿ ಬಿಡು, ಪರವಾಗಿಲ್ಲ. ಬ್ಲಾಗ್ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ ಎಲ್ಲರೂ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ನಾನು ನಿಮ್ಗೆ ತೋರಿಸ್ತೀನಂತ. ಇದು ಬೆಳಗ್ಗೆ ಜಲ್ದಿ 7 ಆಲತ್ತ ಟೈಮ್. ಬರ್ರಿ. ಬೆಕ್ ಹೆಂಗೆ ಕೂತದ್ರಿ, ಏಕ್ದಮ್ ಮಸ್ತ್ ಗರಂ ಗರಂ. ಎಲ್ಲ ಮಾಮನ್ ಮನ್ಕೊಂಡ್ರ ಅವ್ರ ಕಾಲ್ ಬಲ್ ಕೂತದ್ ನೋಡೋದು ಹೋಗ.
ಅಲ್ಲಿ ಬಂದದ ಬೆಕ್ಕ ಭಾಳ ಕ್ಯೂಟ್.
ನೋಡ್ರಿ, ಈಗ ನಾ ಚಾ ಮಾಡಕತ್ತೀನಿ ನೋಡ್ರಿ. ಮಸ್ತ್ ಗರಂ ಗರಂ ಚಾ, ಬನ್ನ, ಟೋಸ, ಖಾರಿ ತಗೊಂಡ್ ತಿನ್ನಮಂದ್ ಬರ್ರಿ. ಯಾರ್ಯಾರು ಬರ್ತೀರಿ ಬರ್ರಿ ನಮ್ಮ ಮನೆಗೆ ಎಲ್ಲರೂ ಕಲ್ತ್ ಈಗ ನಾವು ಚಾ ಕುಡಿಯಮ್ರಿ. ಚಾ ಕುದಿಲಿಕತ್ತದ ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ. ನೋಡ್ರಿ, ನಾವೆಲ್ಲರೂ ಚಾ ಕುಡ್ಲಿಕತ್ತೀವಿ. ಸಂತೋಷ್ ಅವ್ರ ಅತ್ತಿ ಬಂದಾರ, ಅದಕ್ಕೆ ಗರಂ ಗರಂ ಚಾ ಮಾಡಿ. ಹೆಂಗಾಗ ಚಾ? ಚಲೋ ಆಗ್ಯದ. ಸಂತೋಷ್ ಅವ್ರ ದೊಡ್ಡ ಅತ್ತಿ ನೋಡ್ರಿ ಇವ್ರು. ನಾವ್ ಇಷ್ಟು ಮಂದಿ ಕಲ್ತೀಗ ಚಾ ಕುಡ್ಲಿಕತ್ತೀವಿ. ಮಿಕ್ಕಿಗ್ ಬೀಳ್ತಾವ ಈಗ ಹೋಳಿಗಿ. ಬಾ ಚಾ ನಡ್ಸ್ಯಾನ ಊರಿಗೆ ಬಂದಾಗ ಹಿಡಿದು. ನೋಡ್ರಿ, ಮುತ್ಯ ಮೊಮ್ಮಕ್ಳು ಕಲ್ತ್ ಏನೋ ರಿಪೇರಿ ಮಾಡಕತ್ತಾರ ನೋಡ್ರಿ. ಕುಕ್ಕರ್ ರಿಪೇರಿ ಮಾಡಕತ್ತಾರ ನೋಡ್ರಿ. ಮತ್ತ ಅದು ಹಾಕಲ್ರಿ ಪೆಲ್ಲ ಒಳಗ. ಆ ಅದು ದಂಡ್ ಅದು ಹಾಕಂಗಿಲ್ಲ ಈ ಒಳಗ. ಅದು ಬಿಚ್ಚಿ ಆಮೇಲೆ ಹಾಕ್ತೀರಿ. ನಮ್ಮ ಮಾಮ ಎಲ್ಲ ಕೆಲಸ ಮಾಡ್ತಾರ ನೋಡ್ರಿ. ಆಫೀಸ್ ಕೆಲಸ ಹಿಡ್ಕೊಂಡು, ಹೊಲ ಮನೆ ಕೆಲಸ ಹಿಡ್ಕೊಂಡು, ಎಲೆಕ್ಟ್ರಿಕಲ್ ಕೆಲಸ ಹಿಡ್ಕೊಂಡು, ಏನ್ ಜೋಡ್ಸೋದು, ಏನ್ ತೆಗಿಯೋದು, ಮಾಡೋದು, ಎ ಟು ಝಡ್ ಕೆಲಸ ಮಾಡ್ತಾರ ನೋಡ್ರಿ ಅವ್ರು. ಚಿಕ್ಕು ಮಿಕ್ಕು ಕೂತು ನೋಡಕತ್ತಾರ.
ನೋಡ್ರಲ್ಲ, ನಮ್ಮ ಮಾಮ ನೋಡ್ರಲ್, ಕುಕ್ಕರ್ ರಿಪೇರಿ ಮಾಡೇ ಬಿಟ್ರ ನೋಡ್ರಿ. ಇದು ಡೆಲ್ಲಿಗೆ ಹೋಯ್ತಿ ನಾ. ಸಣ್ಣ ಕುಕ್ಕರ್ ಇಲ್ಲ, ದೊಡ್ಡದೈತಿ. ಮನ್ಯಾಗ ನಾಲ್ಕು ಕುಕ್ಕರ್ ಅವ, ಸಣ್ಣ ಸಣ್ಣ ಮಿನಿ ಮಿನಿ. ನೋಡ್ರಗ ರೆಡಿ ಮಾಡ್ದ ನೋಡ್ರಿ. ಆಂಟಿ, ಆಯ್ತ್ ನೋಡ್ರಿ ರೆಡಿ ಕುಕ್ಕರ್. ಇನ್ನ ಏನ್ರ ಅವ ಏನು ಮಾಡವು? ರೊಕ್ಕ ಕೊಡ್ರಿ. <laughs> ಎಸ್ರಿ?
100 ರೂಪಾಯಿ.
100 ರೂಪಾಯಿ ಆಂಟಿ, 100 ರೂಪಾಯಿ ರೊಕ್ಕ ಕೊಡ್ಬೇಕಂತ ನೋಡ್ರಿ ರಿಪೇರಿ ಮಾಡಿದಕ್ಕ.
100 ರೂಪಾಯಿ ಅಂದ್ರ ಒಳಗಿಂದ ಐದು, ಇದ್ರ ಒಂದ್ ಐದು, ಐದು ಐದು 10, 10ಕ್ಕಿಂತ ಜಾಸ್ತಿ.
ಹ್ಞೂ, ಮತ್ತ ಆ ಯಾದಗಿರಿ ಪಾರ್ ಬಂದ್ ರಬ್ಬರ್ ಸುಟ್ಟದಲ್ರಿ ನಿಮ್ಮ. ಹ್ಞೂ, ದೊಡ್ಡ ಕುಕ್ಕರ್ದು ತರ್ಬೇಕದು. ಆ ಸುಟ್ಟದದು ಎರಡು ತುಕಡಿ ಆಗ್ಯದ ಅಲ್ಲಿ ಕೇಳಲ್ ಬಬ್ಲಿ. ಅದು ಖರಾಬ್ ಆಗಿದದ. ಎಲ್ಲಿ ಹೊಸದೇ ಸುಟ್ಟನೇನಂದನ. ಅಮ್ಮ, ಅದು ಕೊಡು, ಎಲ್ಲ ಒಂದ್ ಕಡೆಗೆ ಇಡ್ತಾರ ತಾತ, ಕೊಡು ಅವೆಲ್ಲ. ನೋಡ್ರಿ, ಈಗ ಬ್ಯಾಳಿ ಸಾರು ಮಾಡೀವ್ರಿ ಮಸ್ತನತ್ತ. ಈಗ ಬ್ಯಾಳಿ ಸಾರ ಮತ್ತಂದ್ರೆ ಇನ್ನ ರಾತ್ರಿ ಒಂದ್ ಸ್ವಲ್ಪ ಚಿತ್ರಾನ್ನ ಉಳ್ದದ, ಉಸ್ಳಿ ಪಲ್ಯ ಉಳ್ದದ, ಇನ್ನ ರಾತ್ರಿ ಇನ್ನ ರೊಟ್ಟಿ ಉಳ್ದಾವ, ಇನ್ನ ಕಟ್ಟಿ ರೊಟ್ಟಿ ಭಾಳವ. ಅದಕ್ಕೀಗ ಏನೂ ಮಾಡಲ್ಲ ನೋಡ್ರಿ, ಇಷ್ಟ್ರ ಮ್ಯಾಗೆ ಬಿಡ್ತೀವ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಯಾರು ಬಂದಾರ ನಮ್ಮ ಮನೆಗೆ. ನಮ್ಮ ತಮ್ಮದವ್ರು ಬಂದಾರ ನಂಗೆ ಮಾತಾಡ್ಸಕ್ಕ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗದ. ಹಾಯ್ ರೇ ಮಾಡ್ರು ಪಾಪ, ಬ್ಲಾಗ್ನಾಗ ಬರ್ತೀರಿ ಇಬ್ರು. ನೋಡ್ರಿ, ಇದಕ್ಕೆ ಅಂತಾರಿ ನಿಜವಾದ ಪ್ರೀತಿ, ಪ್ರೇಮ, ರೆಸ್ಪೆಕ್ಟ್. ನನ್ ಸ್ವಂತ ಅಣ್ಣ ತಮ್ಮ ತರ ಬಂದ್ ಕೆಸನ ಅಕ್ಕ ಅಂತ ಬಾಯಿ ತುಂಬ ಕರೆದು ಮಾತಾಡ್ತಾರೆ ನೋಡ್ರಿ ನೀವೆಲ್ಲರೂ. So thank you so much ಬಂದಿದ್ದಕ್ಕ. ಮನಿಗೆ ಯಾರು ಹೊಂಟಾರ? ಸ್ಪೆಷಲ್ ಗೆಸ್ಟ್ ಹೊಂಟಾರ, ನಮ್ ತಮ್ಮ ಹೊಂಟಾರ ನೋಡ್. ತೊಗರಿಕಾಯಿ ಹೆಂಗ್ ತಗೊಂಡ್ ಬಂದ ನೋಡ್ರಿ. ಬಾ ಅಮ್ಮ ಬಾ, ಈಗ ಕುಂದ್ರ ಬಾ. ಇಕಳ ಇಕಳ ಹೆಂಗನ ನೋಡ್ರಿ. ಸಂತೋಷ್ ಅವ್ರದ್ದು ಫ್ರೆಂಡಿಂದು ಮಗ ಹನಾರ, ಇಲ್ಲೇ ನಮ್ಮ ಮನೆ ಬಾಜುನೇ. ಹೆಂಗ್ ನೋಡ್ತಾನ ನೋಡ್ರಿ, ಹೆಂಗ್ ನೋಡ್ತಾನ ನೋಡ್ರಿ. ಯಾರಿಗೆ ಅತ್ತೇನು ಅತ್ತೇನು ಅತ್ತಿ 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 ಏನು. ಮನ್ನಿದ್ನು ವಿಡಿಯೋ ಅದ ರೀ ಒಂದು. ಅವ್ರ ಪಪ್ಪನ ಜೊತೆ ಅವ್ರ ಗಾಡಿ ಮ್ಯಾಗ, ಬುಲೆಟ್ ಬೈಕ್ ಮ್ಯಾಗ ಹೋಲಕತ್ತಿದವ. ಮನ್ನಿದ್ ವಿಡಿಯೋನು ಅದ, ಹಾಕ್ತೀನಿ ಅಂದ್ರೆ. ಹ್ಯಾಂಗ್ ಕುಂದಿರ್ತಾವ ನೋಡಿ, ಎಕ್ದಮ್ ಶಾಂತ. ಏನೋ ಹ್ಮ್ ಆ ಏ ಹ್ಞೂ, ಯಾರವ್ರು? ನಿಮ್ಮ ಆಯರ ಆಯಿ, ನಿಮ್ಮ ಆಯರವರು. ಹ್ಞೂ, ಐತಿಗ ಅವ್ರ ಆಯಿ ಬಂದ್ರು ಕೈಕಾಲು ನಡ್ಲಿತ್ತು ಅವನು. ಹ್ಞೂ ಹ್ಞೂ ನೋಡಿ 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 ನೋಡಿ. ಏ ಫೋನ್ ಬೇಕು ಪಾರಕ್, ಫೋನ್ ಬೇಕು. ಏ ಫೋನಾ? ಈಗ ನೋಡ್ರಿ, ಈಗ ಇಡತನ ಎಷ್ಟು ಶಾಂತ ಕೂತಿದಾರ. ಆಯಿ ಬರೋಣ ನೋಡ್ರಿ, ಕೈಕಾಲು ಹೆಂಗ ಅಗಾರಿ. ಈಗ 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 ಅಯ್ಯೋ.
ಬಾರಿ ಮಜಾ ಮಾಡ್ತಾನ.
ಹ್ಞೂ, ಏ I I I, ನೋಡ್ರಿ ನೋಡ್ರಿ ಈಗ, ನೋಡ್ರಿ ಈಗ, ಈಗ ಹೋಗ್ತೀನಂತ ನೋಡ್ರಿ ನಾನು ಬಲ್ಲಿದು. ನಿನ್ನ ಹೆಸರೇನು ಇಟ್ಟಿರಿ?
ಅವನ ಹೆಸರು ಹರ್ಷಿತ್.
ಹರ್ಷಿತ, ಹರ್ಷಿತ್, ಹರ್ಷಿತ್.
ಬರೀ ಎಲ್ಲರೂ ಹರ್ಷಿ ಹರ್ಷಿ ಅಂತ.
ಹ್ಞೂ, ಹಂಗೆ ಅಂತಾರೆ ಆಮ್ಯಾಗ.
ನಾವೇ ಅಂತೀವಿ.
ಇವ ಅಯ್ಯೋ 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 ಅಯ್ಯೋ, ರಾಯ್ಬಲ್ ಹೊತ್ತಾನಂತ. ಅಯ್ಯೋ ಅಯ್ಯೋ
ಯಾಕ?
ಅವ್ರ ಆಯಿ ಜೊತೆ ಹೆಂಗ್ ನಗ್ತಾರ ನೋಡ್ರಿ. ಪುಷಿಣೆ. ಏ ಪುಷಿಣೆ, ಓಯ್ ಗುಂಡು, ಓಯ್ ಕಿಲ್ ನೋಡಿಗ. ಕಿಲ್ ನೋಡಿಗ, ಫೋನ್ ನೋಡು, ಫೋನ್ ನೋಡು, ಫೋನ್ ನೋಡು. ನೋಡ್ರಿ, ಅವ್ರ ಆಯಿ ಜೊತೆ ಹೆಂಗ್ ನಗ್ತಾರ ನೋಡ್ರಗ. ನೋಡ್ರಿ, ನಾ ಈಗ ಟಮ್ ಟಮೆ ಕುಂತೀನಿ. ಈಗ ನಾ ಗುಲ್ಬರ್ಗ ಹೊಂಟೀನಿ. ನೋಡಿ, ಎಷ್ಟು ಚಂದ, ಎಷ್ಟು ಕ್ಯೂಟ್ ಹೇಳ ನೋಡ್ರಿ ಹುಡುಗಿ. ಹ್ಯಾ ಅಂತಾಳ ನೋಡ್ರಿ. ಇನ್ನ ಟಮ್ ಟಮೆ ಕುಂತೀನಿ ನೋಡ್ರಿ. ಈಗ ನಾವು ಹೊಂಟೀನಿ ಗುಲ್ಬರ್ಗ ರೀ. ಹಾಯ್ ಹಾಯ್ ಮಾಡಿ ಎಲ್ಲರಿಗೂ. ಹಾಯ್. ನೋಡ್ರಿ, ಎಷ್ಟು ಚಂದ ಹೇಳ ನೋಡ್ರಿ. ಈಗ ಹಾಯ್ ಮಾಡಕತ್ತಾಳ ನೋಡ್ರಿ. ನೋಡ್ರಿ, ಈಗ ನಾ ಬಸ್ನಾಗ ಕುಂತೀನಿ, ಗುಲ್ಬರ್ಗ ಹೋಗ್ಲತ್ತೀನಿ. ಬಸ್ನಾಗ ಫುಲ್ ಅಂದ್ರೆ ಫುಲ್ ರಶ್ ಆಗ್ಯದ. ನಮ್ಮ ಕಡೆ ಹಿಂಗೆ ಅದ ನೋಡಿ, ಎಂದ್ ಫ್ರೀ ಟಿಕೆಟ್ ಆಗ್ಯದ ಆಗ್ಯದ, ಫುಲ್ ಖಚ ಖಚ್ ಬಸ್ ತುಂಬಿ ಬಿಡ್ತದ ನೋಡ್ರಿ. ನಮ್ಮ ಕಲಬುರ್ಗಿ ಕಡೆಗಂತೂ ಹೇಳಕ್ಕೆ ಹೋಗ್ಬಾರ್ದು, ಹಂಗೆ ತುಂಬ್ತದ ನಮ್ಮ ಕಡೆಗೆ ಬಸ್. ಈಗ ನಾ ಹೊಂಟೀನಿ ಗುಲ್ಬರ್ಗ. ನೋಡ, ಮುಂದಿನ ಬ್ಲಾಗ್ನಾಗ ಏನೇನು ಆಗ್ತದೆ ಏನಿಲ್ಲ, ನೀವೆಲ್ಲರೂ ನೋಡ್ಕೊತೀರಿ. ನೋಡ್ರಿ, ನಾ ಈಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ಇದ್ದೀನಿ. ಈಗ ನಾನು ಸ್ವಲ್ಪ ಬ್ಯಾಂಕಿಗೆ ಹೋಗೋದ, ಸ್ವಲ್ಪ ನಾ ಬ್ಯಾಂಕಿಗೆಲ್ಲ ಮುಗಿಸ್ಕೊಂಡು ಮಾರ್ಕೆಟ್ಗೆಲ್ಲ ಹೋಗಿ ಸ್ವಲ್ಪ ಕೆಲಸ ಅದ, ಅವೆಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು ನೋಡ್ರಿ. ಒಂದು ತಾಸ್ನಾಗ ಮತ್ತೆ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ನಾನು ಊರಿಗೆ ಹೋಗಬೇಕು. ಹಿಂಗದ ನೋಡ್ರಿ ಪ್ರೊಸೀಜರ್. ಗುಲ್ಬರ್ಗ ಬಂದಾಗ ಫುಲ್ ಬ್ಯುಸಿ ಅಂದ್ರೆ ಬ್ಯುಸಿಯಾಗಿರ್ತೀವಿ ನೋಡ್ರಿ. ಏನು ಮಾಡ್ಬೇಕು, ಯಾಕಂದ್ರೆ ಎಲ್ಲ ಕೆಲಸ ತಗೊಂಡು ಒಂದೇ ಸಲ ಬಂದಿರ್ತೀವಿ. ಇದ್ದ ದಿನ ಎಲ್ಲ ಕೆಲಸ ಮುಗಿಸೋದು, ಮತ್ತು ವಾಪಸ್ ಹೋಗ್ಬಿಡೋದು. ಮತ್ತು ಬರತನ ಏನೇ ಪೆಂಡಿಂಗ್ದಾಗ ಬಿರ್ದಿರ್ತಾವೆಲ್ಲ ಕೆಲಸ, ಮತ್ತು ಮುಗಿಸ್ಕೊಂಡು ಮತ್ತೆ ಹೋಗೋದು. ನೋಡ್ರಿ, ಈಗ ನಾನು ಮಾರ್ಕೆಟಿಗೆ ಹೊಂಟೀನಿ. ಸೊ ಕೆಲವೊಂದು ಮಾರ್ಕೆಟ್ ಮಾಡೋದದ, ಕೆಲವೊಂದು ಸಾಮಾನು ತಗೋದದ. ಯಾಕಂದ್ರೆ ನಾ ಇವತ್ತು ಮನೆಗೆ ಹೋಗಿ ಬಿರಿಯಾನಿ ಮಾಡಾಕಿದ್ದೀನಿ. ಯಾಕಂದ್ರೆ ನಮ್ಮ ನಾದ್ನಿದು, ನಮ್ಮ ಮೈದಂದು ವಿತ್ ಚಿಕ್ಕು ಮಿಕ್ಕುನ್ ಫೇವ್ರೇಟ್ ಅದ ಬಿರಿಯಾನಿ. ಸೊ ಬಂದಾಗ ಹಿಡಿದು ಭಾಳ ಬಿಸಿ ಬಿಸಿಯಾಗಿ ಹೋಲಕತ್ತಿತ್ತು. ಅಲ್ಲಿ ಹೋದೆವು, ಇಲ್ಲಿ ಹೋದೆವು, ಅಲ್ಲಿ ಮದ್ವಿ, ಇಲ್ಲಿ ಮದ್ವಿ, ಅಲ್ಲಿ ಫಂಕ್ಷನ್ ಅಂತ. ಸೊ ಮಾಡೋಕ್ಕಾಗಿದ್ದಿಲ್ಲ. ಈಗ ಫಟಾಫಟ್ ಈಗೆಲ್ಲ ಬ್ಯಾಂಕಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ಕೊಂಡು ನಮ್ಮ ಮನೆಗೆ ಹೋಗಿ ಮತ್ತೀಗ ಬಿರಿಯಾನಿ ಮಾಡ್ತೇನೆ. ವಿಡಿಯೋ ಮಾತ್ರ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ, ಓಕೆನಾ? ನೋಡ್ರಿ, ನಂದೆಲ್ಲ ಮುಗೀತು ಎಲ್ಲ ಕೆಲಸ ಬ್ಯಾಂಕಿಂದ A to Z. ಈಗ ನಮ್ಮ ಆಟೋ ತಮ್ಮ ಹಣ ನೋಡ್ರಿ, ನಂದೆಲ್ಲ ವಿಡಿಯೋಸ್ ನೋಡ್ತಾನಂತ. ಅಕ್ಕ, ನೀವು ಅಂಬಿಕಕ್ಕ ಇದ್ರಿ ಇಲ್ರಿ ಅಂತ. ನಾನು ಹ್ಞೂ ಮಾರ್ಕೆಟ್ ನಿಂತ ಈಗ ಮತ್ತೆ ಬಸ್ ಸ್ಟ್ಯಾಂಡ್ ಹೋಗ್ಲಕತ್ತೀನಿ ರೀ ನಾ. ನಂದೆಲ್ಲ ಕೆಲಸದ ಮುಗಿತು, ಈಗ ಪಟ ಪಟ ಈಗ ನಾ ಊರಿಗೆ ಹೋಗ್ತೀನಿ ನೋಡ್ರಿ. ನಮ್ಮ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ನೋಡ್ರಿ ಹೆಂಗದ, ಬರ್ರಿ ತೋರಿಸ್ತೀನಿ ರೀ ನಿಮಗೀಗ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಬಸ್ ನಿಂತದ್ರಿ ಅಫ್ಜಲ್ಪುರ್ದು. ಈಗ ನಾ ಹೋಗ್ತೀನಿ ನೋಡ್ರಿ. ಈಗ ಬಸ್ ನಿಂತದ. ಫೋಕಸ್ ಇಲ್ಲ ಅದ ನೋಡ್ರಿ ಬಸ್. ಈಗ ನಾ ಹೋಲತ್ತೀನಿ. ಬರ್ರಿ ಎಲ್ಲರೂ ಸುಲ್ಗೈ ತಿನ್ನಮ್ರಿ. ಊರಿಗೆ ಬಂದ್ಬೇಕು ಮಸ್ತ್ ಅಂತ ಟೈಮ್ ಪಾಸ್ ಮಾಡೋ ಸುಲ್ಗೈ ಭಾರಿ ಅದ ನೋಡಿ. ಇದು ಚೌಡಾಪುರ ಅದ ನೋಡ್ರಿ ಈಗ. ಇಷ್ಟು ಫುಲ್ ಚೌಡಾಪುರ್ ನೋಡ್ರಿ ಇದು.
ಬರ್ರಿ, ಎಲ್ಲರೂ ಸುಲ್ಗೈತಿ ನಮ್. ನೋಡ್ರಿ, ನಾವ್ ಹೊರಗ್ ಬರತ್ತಾರ ನಮ್ಮ ಅತ್ತಿ ನಮ್ಮ ಮಾಮ ಏನ್ ಮಾಡತ್ತಾರ ನೋಡ್ರಿ. ಈಗ ನಮ್ಮ ಅತ್ತಿ ನಮ್ಮ ಮಾಮ ನಮಗ್ ದಿಲ್ಲಿಗೆ ಒಯ್ಲಕ್ ಮಸಾಲಿ ಕುಟ್ಲಕತ್ತಾರ ನೋಡ್ರಿ ಇಬ್ರು ಕಲ್ತ್ ನೋಡ್ರಿ. ಈಗ ನೀವೆಲ್ಲರೂ ಹೇಳ್ತೀರಲ್ಲ ಅತ್ತಿ ಮಾವದವ್ರ ಅಂತವ್ರ ಇಂಥವ್ರ ಅದಾರ, ನಮ್ಮ ಅತ್ತಿ ಮಾವ ಡಿಫ್ರೆಂಟ್ ಹರ ನೋಡ್ರಿ. ಖರೇನು ನಾ ಪುಣ್ಯ ಮಾಡಿನಾಗ ನಮ್ಮ ಮಾಮ ನಮ್ಮ ಅತ್ತಿ ಇಬ್ರು ಕಲ್ತಿ ಮಸಾಲಿ ಕುಟ್ಟಾಕತ್ತಾರ ನೋಡ್ರಿ ಇಬ್ರು ಆಗ ಪಾಪ. ಬರ್ರಿ, ಮಧ್ಯಾಹ್ನ ಊಟ ಮಾಡಮ್ರಿ ಎಲ್ಲರೂ. ಮುಂಜಾನೆ ಊಟ ಮಾಡೋ ಟೈಮ್ನಾಗ ತೋರ್ಸೋದಾಗಿಲ್ಲ, ಯಾಕಂದ್ರೆ ನನಗೆ ಗುಲ್ಬರ್ಗ ಹೋಗೋದಿತ್ತು. ಅದಕ್ಕೆ ಮಸ್ತನತ್ತ ಉದರ್ ಬ್ಯಾಳಿ ಉಳ್ಳಾಗಡ್ಡಿ ತಪ್ಪಲ್ ಹಾಕಿ ಮಾಡ್ಯದ, ಮತ್ತಂದರ ಇದು ಮೊಸರು ಮಸ್ತ್ ಏಕ್ದಮ್ ಟೇಸ್ಟಿ ಟೇಸ್ಟಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ನಮ್ಮ ಮನ್ಯಾಗಿಂದು ಇನ್ನ ಏನೇನೋ ಅದ ತೋರಿಸ್ತೀನಿ ನಿಂದರ್ರಿ ಜರ. ಕಟ್ಟಿ ರೊಟ್ಟಿ ಮಸ್ತನತ್ತ ಮೊಸರು ಕಲಸ್ಕೊಂಡು ಉಂಡ್ರ ಮಗನ್ ಭಾರಿ. ಎಂಟಿ ನೀ ಉಣಲ್ಲ? ಅನ್ನನೇ ಉಂಡಿ ಬರೇ ಆಯ್ತಾರ ಉಂಡ್ರ ಅತ್ತಿ ಮಾಮ ಇಬ್ರು ಅನ್ನ ಸರ.
ನೋಡ್ರಿ, ಈಗ ಬಂದದ ಚಿಕನ್, ಈಗ ಮಮ್ಮಿ ಅದಕ್ಕೆ ತೊಳಿಲಿಕತ್ತಾಳ.
1.5 ಕೆಜಿ ಚಿಕನ್ ತೊಗೊಂಬಂದೀವ್ರಿ. ಚಿಕನ್ ಬಿರಿಯಾನಿ ಮಾಡ್ಬೇಕಂತ ಕೆಸನ ಇದಕ್ಕೆಲ್ಲ ಚಂದ ತೊಳೆದ್ ಕೆಸನ ಎಲ್ಲ ಚಂದ ಮಸಾಲೆ ಹಚ್ಚಿ ಇಟ್ಬಿಡ್ತೀನಿ. ಆಮ್ಯಾಗ ಇದಕ್ಕೆ ಬಿರಿಯಾನಿ ಮಾಡ್ತೀನಿ ನೋಡ್ರಿ. ಇದು ಹಿಂಗದ ಅಂತ ಯಾರು ಏನು ತಪ್ಪು ತಿಳ್ಕೊಬೇಡ್ರಿ, ಹಳ್ಳಿ ಊರಾಗೆಲ್ಲ ಹಿಂಗೆ ಇರ್ತದ. ಎಲ್ಲ ಸ್ವಚ್ಛನದ, ಇನ್ನಾಗೆ ಕಸ ಗುಡ್ಸದ. ಇವು ನೀರನ್ನ ಇದ್ರ ಕುಕ್ಕರ್ದಾಗ ಹಾಕಿ ಆ ಕಡೆ ಚಲ್ತೀನಿ ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಿರಿಯಾನಿ ಮಾಡ್ಲಕ್ ಇದು ಚಿಕನಿಗೆ ಮ್ಯಾರಿನೇಟ್ ಮಾಡ್ಲಕ್ ಇಡ್ಲಕತ್ತಾಳ ಮಮ್ಮಿ.
ರೈಟ್ ರೈಟ್. ನಮ್ಮ ಚಿಕ್ಕು ಏನಂದನು ಬರಾಬರಿ ಅಂದನು. ಈಗ ಇದ್ರಾಗ ನಾ ಏನೇನ್ ಹಾಕ್ತೀನಿ ಅಂತಂದ್ರ ಹ್ಯಾಂಗ್ ಮಾಡ್ತಾರ ನೋಡ್ರಿ, ಇಲ್ಲಿ ತೋರ್ಸಿಗ. ಒಂದು ಚಮಚ ಪ್ಲಸ್ ಇನ್ನೊಂದ್ ಸ್ವಲ್ಪ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡ್ರಿ ಇದ್ರಾಗ.
ಅಲ್ಲ ಬೆಳ್ಳುಳ್ಳಿ.
ಹಾ, ಒಂದ್ ಅರ್ಧ ಚರ್ಗಿ ಮೊಸರು ಅದ ರೀ, ಗಟ್ಟಿ ಮೊಸರು ಅದ ಒಂದ್ ಅರ್ಧ ಚರ್ಗಿ, ಅದನ್ನ ಹಾಕ್ಲಕತ್ತೀನಿ ನೋಡ್ರಿ. ಕೆನ್ನಿ ಕೆನ್ನಿ ಮೊಸರು ಅದ ನೋಡ್ರಿ ಈಗ, ಭಾರಿ ಅದ ಕೆನ್ನಿ ಕೆನ್ನಿ ಮೊಸರು. ಅದು ಹಾಕಿರಿ. ಈಗ ಮೊಸರು ಹಾಕಿ ನೋಡ್ರಿ. ಮತ್ತ್ ಇದ್ರಾಗ ನಾ ಏನ್ ಹಾಕ್ತೀನಿ ಅಂತಂದರ ಮಸಾಲಿ ಮಸಾಲಿ.
ಮಸಾಲಿ. ಈ ನಿಂಬೆಕಾಯಿ ನಾ ಮಾಡ್ತೀನಿ ಮಾಮ.
ಏ ಬೇಡಪ್ಪ. ಇದನ್ನ ಏನ್ ತೊಗೊಂಡಿನಂದ್ರ ಮಸಾಲಿ ಮನ್ಯಾಗ ಕುಟ್ಟಂತ ಗರಂ ಮಸಾಲಿ ಅದ ನೋಡ್ರಿ, ಮತ್ತ ಉಪ್ಪ ಮತ್ತಂದ್ರ ಸ್ವಲ್ಪ ಖಾರದ ಪುಡಿ ತಗೊಂಡೇನ್ರಿ. ಈಗ ಇವಿಸುನ ಇದ್ರಾಗ ಮಿಕ್ಸ್ ಮಾಡ್ಲತ್ತೀನಿ ನೋಡ್ರಿ ಈಗ. ಹಂಗೆ ನಾ ಒಂದ್ ನಿಂಬಿಕಾಯಿ ಹೊಳ್ಕೊಂಡಿನ್ರಿ, ಒಂದ್ ನಿಂಬಿಕಾಯಿನೂ ಹಾಕ್ತೇನ್ರಿ ಇದ್ರಾಗ ಈಗ.
ನಿಂಬೆಕಾಯಿ. ಏ, ಅದು ಬತ್ತು ಬೀಜಿ.
ಇರ್ಲಿ ಬಿಡು, ನಾ ತೆಗಿತೀನಿ.
ಮೂರ್ ತೋಲ್ ಹೋಗ.
ನಿಂದ್ರ.
ಈಗ ಮಮ್ಮಿ ಮೆಣಸಿನ್ಕಾಯಿ ಕೊಯ್ಲಕತ್ತಾಳ, ಆಯ್ದಿಲ್ಲಿ ಒಯ್ಲಕ್ ಮಸಾಲೆ ರೆಡಿ ಮಾಡ್ಲಕತ್ತಾಳ. ಇಬ್ರು ಕೆಲಸ ಮಾಡ್ಲಕತ್ತಾರ, ಆಯ್ ಮತ್ ಮಮ್ಮಿ.
ನೋಡ್ರಿ, ನಾ ಏನಾಗಳೇ ಕೊತ್ತಂಬರಿ ಮತ್ತಂದ್ರ ಪುದೀನ ಮೆಣಸಿನ್ಕಾಯಿ ಹೋಳ್ಕೊಂಡಿದ್ದಿದ್ದಿಲ್ಲ, ಈಗ ವಾಪಸ್ಸೇ ಹೋಳ್ಕೊಂಡಿನಿ. ನಾ ಅಂದ್ರ ಎಷ್ಟು ಎಂಟು ಅಂದ್ರ ಮೆಣಸಿನ್ಕಾಯಿ ಹೋಳ್ಕೊಂಡಿನಿ, ಕಿಷ್ಟಿಷ್ಟು ಉದ್ದಿದ್ದು ಮೆಣಸಿನ್ಕಾಯಿ ತೊಗೊಂಡಿನಿ ಒಂದ್ ಎಂಟು. ಮತ್ತಂದ್ರ ಕೊತ್ತಂಬರಿ ಮತ್ತಂದ್ರ ಪುದೀನ ತಗೊಂಡಿನ್ರಿ. ಈಗ ಇಷ್ಟು ನಾ ಇದ್ರಾಗ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಈಗ ನಾ ಏನೇನ್ ಚಿಕನ್ನಾಗ ಏನೇನ್ ಹಾಕೊಂಡಿನಿ ಅಂದ್ರ ಉಪ್ಪು ಹಾಕೊಂಡಿನಿ, ಖಾರದ ಪುಡಿ ಹಾಕೊಂಡಿನಿ, ಊರಾಗ ಕುಟ್ಟಂತ ಗರಂ ಮಸಾಲೆ ಇರ್ತಲ್ಲ ಅದು ಹಾಕೊಂಡಿನಿ, ಮೊಸರು ಹಾಕೊಂಡಿನಿ, ನಿಂಬಿಕಾಯಿ ಹಾಕೊಂಡಿನಿ. ಈಗ ಅಂದ್ರೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇವೀಸು ಈಗ ಇದ್ರಾಗ ಹಾಕಿ ಕೆಸಿನ ಇದಕ್ಕ ನಾ ಅಂದ್ರೆ ಈಗ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಮಸ್ತ್ ಅನ್ನತ್ತ ಮಿಕ್ಸ್ ಮಾಡಿ ನಿಂಬಲ್ಲಿ ಎಷ್ಟು ಟೈಮ್ ಅದ, ನಾವೀಗ ಹೆಂಗ ಸಂಜೆ ಮಾಡ್ತೀವಿ, ಇನ್ನೊಂದು 2-3 ಗಂಟೆ ನೆನೆ ಇಡ್ತೀನಿ ರೀ ಆರಾಮ್ಸೆ ಇದಕ್ಕೆ. ಆಮ್ಯಾಗ ಅಂದ್ರೆ ಇದಕ್ಕೆ ಬಿರಿಯಾನಿ ಮಾಡಾಮ್ರಿ. ನೋಡ್ರಿ ಈಗ ಎಷ್ಟು ಚಂದ ಮಿಕ್ಸ್ ಮಾಡಿ ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕ್ ಬಿಡಾಮ್ರಿ, ಒಂದ್ 2-3 ಗಂಟೆ. ನಿಂಬಲ್ಲಿ ಎಷ್ಟೊತ್ತನ ಟೈಮ್ ಅದ ಅಷ್ಟೊತ್ತನ ನೀವು ಬಿಡ್ಬೋದು ನೋಡ್ರಿ. ಈಗ ಇನ್ನ ಚಂದ ಮಿಕ್ಸ್ ಮಾಡೀನ್ರಿ. ಈಗ ಇದಕ್ಕೆ ಇಷ್ಟೊತ್ತನ ನಾ ಇನ್ನ ಮಾಡಲ್ಲ ಅಡಿಗೆ, ಅಲ್ಲಿ ತನ ಇದು ಸ್ವಲ್ಪ ನೆನಿಲ್ರಿ. ಯಾಕಂದ್ರೆ ಉಪ್ಪ ಖಾರ ಎಲ್ಲ ಒಂದಕ್ಕೊಂದು ಹತ್ಕೋಬೇಕಲ್ರಿ, ಚಿಕನ್ಗೆಲ್ಲ ಏಕ್ದಮ್ ಜ್ಯೂಸಿ ಜ್ಯೂಸಿ ಆಗ್ಬೇಕಲ್ಲ, ಟೇಸ್ಟ್ ಆಗಿ ಬರ್ಬೇಕಂದ್ರೆ ನೀವು ಹಿಂಗ ಮಿಕ್ಸ್ ಮಾಡ್ರಿ. ಇವತ್ತು ನಾ ಮಾಡತ್ತೀನಿ ದಮ್ ಬಿರಿಯಾನಿ ಮಾಡಕತ್ತೀನಿ, ಅದು ಬಿ ನಾ ಒಲಿ ಮ್ಯಾಗ ಮಾಡಕತ್ತೀನಿ ನೋಡ್ರಿ. ಇವತ್ತು ಮಸ್ತ್ ಅನ್ನತ್ತ ನೋಡ್ರಿ. ಚಿಕ್ಕು ಮಿಕ್ಕು ಅಣ್ಣ ಇಬ್ರು ಓದಕತ್ತಾರ, ಮಸ್ತ್ ಅನ್ನತ್ತವ್ರದ್ದು ಸ್ಟಡಿ ನಡೆದ. ಯಾಕಂದ್ರೆ ಓದ್ಬೇಕು, ಅವ್ರಿಬ್ರದ್ದು ಪೇಪರ್ ಅದ. ಇಬ್ರು ಅಣ್ಣದವ್ರಿಗೆ ನಿದ್ದಿನೂ ಹೊಂಟದ. ಯಾಕಂದ್ರೆ ಬೆಳಗ್ಗೆ ಅವ್ರು ಜಲ್ದಿ ಹೇಳ್ತಾರ, ಇಲ್ಲಿ ಬಂದ್ಬೇಕು ಅದೇ 6:30 7ರ ತನಕ ಎದ್ದು ಬಿಡ್ತಾರ ಅವರು. ಮಧ್ಯಾಹ್ನ ಮನ್ಕೋಲ್ಲ, ಹಾರಾಡ್ಬೇಕು ಯಾರು ಮತ್ತೆ. ನೋಡ್ರಿ ಈಗ ಇಬ್ರು ಓದ್ಲತ್ತ, ಜಲ್ದಿ ಜಲ್ದಿ ಓದ್ರಮ್ಮ. ಈಗ ಅವ್ರು 1 ಗಂಟೆ 2 ಗಂಟೆ ಕೂತು ಓದಿಲ್ರಿ, ಆಮ್ಯಾಗ ಅವ್ರಿಗೆ ಏನು ತಿಂತಾರ ತಿನ್ಸೋದು ಮತ್ತೆ. ಆಮ ಆಮೇಲೆ ಪಪ್ಪಾಯ ಹೊಳ್ಕೊಡ್ತೀನ. ಓದ್ರಿ, ಬಡ ಬಡ ಓದ್ರಿ. ಇಬ್ರು ಕ್ವಶನ್ ಆನ್ಸರ್ ಮಾಡಕತ್ತಾರ ನೋಡ್ರಿ ಅವ್ರು.
लेखिका। राक्षस।
राक्षसी।
मेहमान।
मेहमानदारी।
शिक्षा।
शरणशिका।
कवि।
कवयित्री।
ಭಾಳ ಅದ ರೀ, ಸಣ್ಣ ಒಂದ್ರಿ.
पुजार नहीं, पुजारी।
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 ಮಿಕ್ಕು ಚಿಕ್ಕು ಕೇಳ್ತಾನೆ, ಈಗ ಚಿಕ್ಕು ಮಿಕ್ಕು ಕೇಳ್ತಾನೆ.
क्या क्या क्या?
गडेरिया।
गडेरियन।
गडेरिया। कुमार।
कुमारी।
सांड।
गाय। टेंस। ठीक है। This.
This is a book.
Football.
Football.
हाँ।
ಈಗ ನೀ ಅವನಿಗೆ ಕೇಳಿದಿಲ್ಲ, ಈಗ ಅವ ನಿನಗೆ ಕೇಳತ್ತಾನ ಹೇಳು.
Football is outdoor game.
Football is outdoor game.
खाली स्थान भरो आता है।
ನೆಟ್ಟ ಕುಂದ್ರ ಚಿಕ್ಕು.
नेवले ने डैश के टुकड़े टुकड़े कर दिए।
सांप।
सांप। सप नहीं होता, सांप होता है। नेवले का मुंह खून से डैश था।
लथपथ।
ಜಲ್ದಿ ಜಲ್ದಿ ಕೇಳ್ ಚಿಕ್ಕು.
मेरे लिए डैश सिलवा दो।
15 कुर्ते।
तो कैसे सिलवाएंगे?
Very good.
एक बार डैश अपनी माँ से बोला।
चंद्रमा।
मकड़ी डैश देख रुकी।
थोड़ी देर रुकी।
थोड़ी देर, हाँ, सही है। चादर ओढ़कर डैश पर आ पड़ी।
राजकुमार।
राजकुमार, हाँ। वाल्मीकि।
वाल्मीकि।
वाल्मीकि, कैसे से नाम है। वाल्मीकि ने डैश की रचना की।
रामायण।
Very good.
Friends, ಈಗ ಮಮ್ಮಿ ಉಳ್ಳಾಗಡ್ಡಿ ಕೊಯ್ಲಕತ್ತಾಳ. ನಮ್ಮ ಅತ್ತಿ ಬಿ ಏನೋ ಏನು ಮಾಡ್ಲಕತ್ತಾಳ ಮಮ್ಮಿ ಮತ್ತಿ?
ಆಕಿ ನನ್ ಕೊತ್ತಂಬರಿ ಸೋಸ್ ಕೊಡ್ಲಕತ್ತಾಳ. ನಮ್ಮ ಅತ್ತೆ ರೊಟ್ಟಿ ಮಾಡತ್ತಾರ.
ಅಲ್ಲಿ.
ಈಗ ನಾ ಏನ್ ಮಾಡತ್ತೀನಿ ಅಂದ್ರೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡತ್ತೀನಿ ವಿತ್ ಕುಕ್ಕರ್ ಬಿರಿಯಾನಿ ಮಾಡತ್ತೀನಿ. ದಮ್ ಬಿರಿಯಾನಿ ಮಾಡ್ಲತ್ತಿಲ್ಲ, ಯಾಕಂದ್ರ ಸ್ವಲ್ಪ ಪ್ಲಾನ್ ಚೇಂಜ್ ಆಗ್ಬಿಟ್ಟಾವ. ಅದು ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಸಂತೋಷ್ ಬರ್ಲಿ ಡೆಲ್ಲಿನಿಂದ, ಸೊ ಅವಾಗ ಮಾಡ್ತೀನಿ ದಮ್ ಬಿರಿಯಾನಿ. ಅದನ್ನು ಒಲಿ ಮ್ಯಾಗ ಮಾಡ್ತೀನಿ, ಎಕ್ದಮ್ ಮಸ್ತ್ ದೇಸಿ ಸ್ಟೈಲ್ನ್ಯಾಗ. ಈಗ ಹೆಂಗ್ ಹೆಂಗ್ ಮಾಡ್ತೀನಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈಗ ನಾ ಏನ್ ಮಾಡ್ತೀನಿ ಅಂದ್ರ ಇದ್ರಾಗ ಚಿಕನ್ ಪಲ್ಯ ಮಾಡತ್ತೀನಿ ಕುಕ್ಕರ್ದಾಗ, ಚಿಕನ್ ಗ್ರೇವಿ ಮತ್ತಂದ್ರ ಕುಕ್ಕರ್ ಬಿರಿಯಾನಿ ಮಾಡ್ಲಕತ್ತೀನಿ. ಹ್ಯಾಂಗ್ ಮಾಡ್ಲಕತ್ತೀನಿ ತೋರಿಸ್ತೀನಿ ಬರ್ರಿ. ಈಗ ನಾ ಒಂದ್ ಚಮಚ ಎಣ್ಣೆ ಹಾಕೊಂಡಿನ್ರಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಎಣ್ಣೆ ಹಾಕೋಬೋದ್ರಿ. ನಾ ಸ್ವಲ್ಪ ಕಮ್ಮಿ ಹಾಕ್ಲಕತ್ತೀನಿ. ಇಷ್ಟು ಸಾಕು ಅನ್ಸ್ಲತ್ತದ ನನಗ. ಈ ಚಮಚನಿಂತ ಒಂದು 3.5 ಚಮಚ ಎಣ್ಣೆ ಹಾಕಿ ನೋಡ್ರಿ. ಈಗ ಮಸ್ತ್ ಕುಕ್ಕರ್ ಗರಂ ಆಗ್ಯದ್ರಿ ಸಿಕ್ಕಾಪಟ್ಟೆ. ಈಗ ಇದ್ರಾಗ ನಾ ಅಂದ್ರ ಮಸಾಲೆ ಹಾಕ್ತೀನಿ. ಎರಡು ಇಷ್ಟಿಷ್ಟು ದೊಡ್ಡ ದೊಡ್ಡ ಏನೋ ಉಳ್ಳಾಗಡ್ಡಿ ತೊಗೊಂಡಿನ್ರಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ನಾಲ್ಕು ಟಮಾಟೆ ತಗೊಂಡಿ ನೋಡ್ರಿ. ಈಗ ಇದ್ರನ್ನ ಇದ್ರಾಗ ಹಾಕ್ತೀನಿ. ಚಂದನತ್ತ ಪೀಸ್ಕೊಂಡದ. ಹಂಗೆ ಅಂದ್ರೆ ಇದ್ರಾಗ ಕೊತ್ತಂಬರಿ, ಪುದೀನ ಅದನ್ನು ಎರಡು ಹಾಕ್ಯಾರ ನೋಡ್ರಿ ಇದ್ರಾಗ. ನೋಡ್ರಿ, ಈಗ ಮಸ್ತ್ ಮಸಾಲಿ ಈಗ ಫ್ರೈ ಆಗ್ಲಕತ್ತದ. ಇದ್ರಾಗ ನಾ ಏನ್ ಹಾಕ್ಲತ್ತೀನಿ ಅಂದ್ರ ಈಗ ರೀ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತೀನಿ 1 ಚಮಚ. ಆಲ್ರೆಡಿ ಚಿಕನ್ ಮ್ಯಾರಿನೇಟ್ ಮಾಡೋ ಟೈಮ್ನಾನು ಹಾಕಿದ್ರಿ. ಈಗ 1 ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿನಿ. ಇದಕ್ಕೆ ಈಗ ಚಂದ ಗರ ಗರ ತಿರ್ಗಿಸ್ಕೊತೀನಿ ನೋಡ್ರಿ. ಈಗ ಮಸಾಲಿ ಫ್ರೈ ಆಗ್ಲಕತ್ತದ. ಈಗೆಲ್ಲ ಇದ್ರಾಗ ಏನ್ ಮಾಡ್ತೀನಿ ಅಂದ್ರ ಖಾರ, ಉಪ್ಪ, ಮಸಾಲಿ ಹಾಕ್ತೀನಿ ನೋಡ್ರಿ. ಈಗ ನಾ ಇದಕ್ಕ ಸ್ವಲ್ಪ ಗ್ಯಾಸ್ ಸ್ಲೋ ಮಾಡ್ಕೊಳಕತ್ತೀನಿ.
ಊರಾಗ ನೋಡ್ರಿ ಹೆಂಗ್ ಇರ್ತದ ಹಂಗ ಮಾಡ್ಬೇಕು. ನಾನು ಪುಡಿ ಖಾರ ಡಬ್ಬಿನೇ ತಗೊಂಡಿನಿ ನೋಡ್ರಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋತೀನಿ ನೋಡ್ರಿ. ಈಗ ನಾ ಇದ್ರಾಗ ಪುಡಿ ಖಾರ ನೋಡ್ರಿ 2 ಚಮಚ ಹಾಕ್ಲತ್ತೀನಿ, ಜಾಸ್ತಿ ಹಾಕಲ್ಲಪ್ಪ. 2 ಚಮಚ ಹಾಕ್ತೀನಿ, ಸುಮ್ಮನೆ ಜಾಸ್ತಿ ಆಗಂಗದ. ಮತ್ತ ಆಮ್ಯಾಗ ನಾ ಇದ್ರಾಗ ಏನ್ ಹಾಕ್ತೀನಿ ಅಂತಂದ್ರ ಉಪ್ಪು ಹಾಕ್ತೀನಿ ರೀ. ಉಪ್ಪ ಒಂದ್ ಅರ್ಧ ಚಮಚ ಹಾಕ್ಲತ್ತೀನಿ. ಯಾಕೆ ಅದ್ರಾಗ ಚಿಕನ್ನು ಇದು ಮ್ಯಾರಿನೇಟ್ ಮಾಡಿ ಇಟ್ಟಿದಲ್ರಿ, ಎಲ್ಲ ರೆಸ್ಟ್ ಮಾಡಕ್ ಇಟ್ಟಿದಲ್ಲ, ಅವಾಗ್ನು ಸ್ವಲ್ಪ ಹಾಕೀನ್ರಿ ಅದಾಗ ನೆನೆ ಇಟ್ಟಾಗ. ಮಾಮಾರು ಉಪ್ಪು ತಿನ್ನಂಗಿಲ್ಲ, ನಾನು ಉಪ್ಪು ತಿನ್ನಂಗಿಲ್ಲ, ಭಾಳ ಕಮ್ಮಿ ತಿಂತು. ಇನ್ನ ಬೇಕಂದ್ರೆ ಇನ್ನ ಆಮ್ಯಾಗ ಹೈಕೋತೀನಿ ಅದ್ರೊಳಗ ಅಷ್ಟೇ. ಈಗ ಇದ್ರಾಗ ನಾ ಖಾರ ಹಾಕೀನ್ರಿ, ಉಪ್ಪು ಹಾಕಿನಿ. ಈಗ ನಾ ಅರ್ಶಿಣ ಹಾಕೊಲಕತ್ತೀನಿ ನೋಡ್ರಿ. ಅರ್ಶಿಣ ಚಮಚ ಇದ್ರಾಗ ಇಷ್ಟು ಅರ್ಶಿಣ ಹಾಕೊಲಕತ್ತೀನಿ. ಮತ್ ಇದ್ರಾಗ ಅಂದ್ರ ಇನ್ನಾಗನೇ ಅತ್ತೆರು ಮಸಾಲೆ ಕುಟ್ಟಿದ್ರ ನೋಡ್ರಿ, ಊರ ಕುಟ್ಟಂತ ಮಸಾಲೆ. ಕ್ಯಾಮ್ರಾಮ್ಯಾನ್ ತೋರ್ಸಿ. ಊರ ಕುಟ್ಟಂತ ಗರಂ ಮಸಾಲೆ ಅದ ನೋಡ್ರಿ, ಎಕ್ದಮ್ ಸಖತ್ ಘಮ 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 ವಾಸನ ಹೊಂಟದ ನೋಡ್ರಿ. ಅದು ಒಂದು ಚಮಚ ಹಾಕಿ ನೋಡ್ರಿ. ಅದಾಗಣ ಇದ್ರಾಗ ನಾ ಮತ್ತೇನ್ ಹಾಕ್ಲಕತ್ತೀನಿ ಅಂದ್ರ ಕೊಬ್ಬರಿ ಹಾಕ್ಲಕತ್ತೀನಿ. ಇದನ್ನು ಇನ್ನ ಈಗ ಜಸ್ಟ್ ಫ್ರೆಶ್ ಕುಟ್ಟಂತ ಕೊಬ್ಬರಿ ಅದ ನೋಡ್ರಿ. ಈಗ ಇನ್ನ ಈಗ ಕುಟ್ಟಂತ ಇದು ನಾನು ಒಂದೆರಡು ಚಮಚ ಹಾಕ್ಲಕತ್ತೀನಿ. ಈಗೆಲ್ಲ ಹಾಕಿ ಚಂದ ಈಗ ಮಸ್ತ್ ಗರ ಗರ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಈಗ ಮಸಾಲಿ ಮಸ್ತ ಎಣ್ಣೆ ಬಿಡ್ಲತ್ತದ. ಈಗ ಇದ್ರಾಗ ನಾ ಚಿಕನ್ ಹಾಕ್ಲತ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನೋದು ಚಿಕನ್ ಹಾಕ್ತೀನಿ ಇದ್ರಾಗ. ಈಗ ಎಷ್ಟ್ರಿ, 2 ಕಿಲೋ ಏನ್ 1.5 ಕೆಜಿ, ಇದು 1.5 ಕೆಜಿ ತಂದದು. ಅರ್ಧ ಅನ್ನ ಅರ್ಧ ಗ್ರೇವಿ. ಈಗ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತದ್ರಿ. ಈಗ ಈಗ ಇಲ್ಲಿ ನೋಡ್ರಿ, ನೋಡಿ ಎಷ್ಟು ಚಂದ ಕಾಣಿಸ್ತದ. ಈಗ ಮಸ್ತ್ ಮಿಕ್ಸ್ ಮಾಡಮ್ರಿ. ಒಂದ್ 2 ನಿಮಿಷದ ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಎಷ್ಟು ಬೇಕಷ್ಟು ನೀವು ನೀರ್ ಹಾಕೋಬಹುದು ನೋಡ್ರಿ. ಈಗ ನೋಡ್ರಿ, ಈಗ ಮಸ್ತ್ ಚಿಕನ್ ಫ್ರೈ ಆಗ್ಯದ. ಈಗ ಎಣ್ಣೆ ಎಲ್ಲ ಮ್ಯಾಗ್ ಬಿಡ್ಲಕತ್ತದ ನೋಡ್ರಿ. ಮಸ್ತ್ ಕತ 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 ಕುದಿಲಿಕತ್ತದ. ಅರ್ಧ ಚಿಕನ್ ಅಲ್ಲಿ ಮಾಡೀನ್ರಿ. ಈಗ ಅರ್ಧ ಚಿಕನ್ ಮತ್ತಂದ್ರ ಈಗ ಬಿರಿಯಾನಿ ಸಲುವಾಗಿ ಇಟ್ಕೊಂಡಿನಿ ನೋಡ್ರಿ. ಬಿರಿಯಾನಿ ಸಲುವಾಗಿ ಮತ್ತೆ ಏನ್ ಮಾಡೀನಿ ಅಂದ್ರೆ ಅಕ್ಕಿ ಇಟ್ಕೊಂಡಿನ್ರಿ, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ, ಎಲ್ಲಾ ಮಸಾಲೆಗೂ ಇಟ್ಕೊಂಡಿನಿ. ಈಗ ಇದು ಆಗೋಣ ನೆಕ್ಸ್ಟ್ ಬಿರಿಯಾನಿ ಮಾಡ್ತೀನಿ ರೀ. ಈಗ ನೋಡ್ರಿ, ಈಗ ಎಷ್ಟ್ ಚಂದ ಎಣ್ಣೆ ಬಿಡ್ಲತ್ತದ ಈಗ ಸೈಡಿಗೆ. ಈಗ ಎಷ್ಟ್ ಚಂದ ಎಣ್ಣೆ ಬಿಡ್ಲತ್ತದ ನೋಡ್ರಿ ಸೈಡಿಗೆ. ಈಗ ನೋಡಕ್ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಇದ್ರಾಗ ಸ್ವಲ್ಪ ಏನ್ ಮಾಡ್ತೀನಿ ಅಂದ್ರೆ ಈಗ ಫ್ರೈ ಆಗ್ಯದಲ್ರಿ, ನಿಮಗೆ ಎಷ್ಟು ಬೇಕು ನೀವು ನೀರ್ ಹಾಕೋಬೋದ್ರಿ. ನಾ ಇದ್ರಾಗ ಈ ಗ್ಲಾಸ್ನಿಂದ 2 ಗ್ಲಾಸ್ ನಾ ನೀರ್ ಹಾಕೋತೀನಿ ನೋಡ್ರಿ. ಹಾಕಿ ಈಗ ಕುಕ್ಕರ್ ಡಕ್ಕನ್ ಮುಚ್ಚಿ ಒಂದು ಎರಡು ಇಲ್ದ್ರ 3 ಸೀಟಿ ಮಾಡಿಸ್ಕೋತೀನಿ ನೋಡ್ರಿ. ನಾ ಇದ್ರಾಗ 2, 2.5 ಗ್ಲಾಸ್ ನೀರ್ ಹಾಕೊಂಡಿನಿ. ಕುದಿಲಿಕ್ಕೆ ಸ್ವಲ್ಪ ಸೇರ್ವಾನು ಇರ್ಬೇಕಲ್ರಿ. ಈಗ ನಾ ಈಗ ಢಕ್ಕನ್ ಮುಚ್ಚಿ 2-3 ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ.
ನೋಡ್ರಿ ಗಾಯ್ಸ್, ನಮ್ ಚಾಚು ಬಂದಾರ, ನನ್ ಸಲುವಾಗಿ ಏನೋ ತಂದಾರ. ನೋಡಮ್ ಏನ್ ಬಾಕ್ಸಿಂಗ್.
ಚಾಚು ಕಾಕ ಚಿಕ್ಕು ಕೊಡಲ್ ತಮ್ಮನ್ ಬಲ್ ಕೊಡ್.
Oh, my favorite cold cake. ಇಲ್ಲ ಇದು.
ಚಿಕ್ಕು ಮಿಕ್ಕು ನನ್ನ ಫೇವ್ರೇಟ್ ಅವ ಮೂರು.
ಚಲೋ ಬಾಯ್. My favourite cakes.
ಇದು ಪ್ಲಾಸ್ಟಿಕ್ ತೆಗಿಯಮ್ಮ.
ಇವ್ರಿ ಬನ್ನದ ನಾವು ದಿನ ತಿಂತೀವಿ. ಪಟ್ ಪಟ್ ಪಟ್, my favourite cake. Super.
ನೋಡ್ರಿ, ನಾ ಮಾಡ್ಲಕತ್ತೀನಿ ಬಿರಿಯಾನಿ. ಬಿರಿಯಾನಿ ಸಲುವಾಗ ನಾನು ಇದ್ರಾಗ ಒಂದ್ ಏನಾಗ ತೋರ್ಸಿದಲ್ರಿ ಚಿಕನ್ ಮಾಡೋ ಟೈಮ್ನಾಗ ಇದು ಚಮಚ, ಆ ಚಮಚ ನಿಂತ ನಾ ಇದ್ರಾಗ ಚಲೋ ಒಂದ್ ಐದೂವರೆ ಐದು ಚಮಚನ ಇದ್ರಾಗ ಎಣ್ಣೆ ಹಾಕೀನ್ರಿ. ಈಗ ನಾ ಇದ್ರಾಗ ಏನ್ ಹಾಕ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಚಂದ ಕೆಂಪಾಗಂಗ ಫ್ರೈ ಮಾಡ್ಕೊಂಡ್ ಬರ್ರಿ. ಇದು ಒಂದು ಕಿಶಿಷ್ಟು ಒಂದು ನಾಲ್ಕು ಉಳ್ಳಾಗಡ್ಡಿ ಅವ ನೋಡ್ರಿ ಇವು. ಇದಕ್ಕೀಗ ಚಂದ ಫ್ರೈ ಮಾಡ್ಕೊತೀನಿ. ಈಗ ಹೆಂಗ್ ಕಾಣಿಸ್ಲತ್ತದ ನೋಡಿ. ನಾ ನೋಡ್ರಿ ಇದ್ರಾಗ ಈಗ ಸ್ವಲ್ಪ ಪುದೀನ ಹಾಕೀನ್ರಿ, ಮತ್ತೆ ಒಂದ್ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮತ್ತೆ ಜರ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ. ಈಗ ಆಲ್ರೆಡಿ ಇದು ಮಿಕ್ಸ್ ಮಾಡಿ ಇದು ಮಾಡಿ ನೆನಿಟ್ಟಿದಲ್ಲ, ಅವಾಗ್ಲೂ ನಾ ಹಾಕಿನ್ರಿ. ಈಗಲೂ ಒಂದ್ ಸ್ವಲ್ಪ ಸ್ವಲ್ಪ ಹಾಕೊಲತ್ತೀನಿ ನೋಡ್ರಿ. ಈಗ ನಾ ಒಂದ್ ಸ್ವಲ್ಪ ಇದ್ರಾಗ ಉಪ್ಪು ಹಾಕ್ಲತ್ತೀನಿ. ಆಲ್ರೆಡಿ ಇದ್ರಾಗ ಉಪ್ಪು ಹಾಕಿನ್ರಿ. ಒಂದ್ ಜರ ಜಲ್ದಿ ಇದು ಫ್ರೈ ಆಗಲ್ಲ, ಒಂದ್ ಸ್ವಲ್ಪ ಉಪ್ಪು ಹಾಕೊಲತ್ತೀನಿ ನೋಡ್ರಿ. ಸುಮ್ ಸ್ವಾದ ಅನುಸಾರ ಅಂತಾರಲ್ಲ ಹಂಗ ನೋಡ್ರಿ. ಇಲ್ಲಿ ಊರಾಗ ಹಿಂಗೆ ಬರಾನಿ ಬಿರಿಯಾನಿ ಮಸಾಲೆ ಈಗ ಸಿಕ್ಕಿದೆ, ಇದೇ ಹಾಕ್ತೀನಿ. ಇದೇ ತಗೊಂಡ್ ಬರ್ಬೇಕಂದ್ರ ದುಕಾನ್ಕ್ ಹೋಗಿದ್ರಿ, ತಗೊಂಬಂದ್ರ ಈಗ ಇದೇ ಹಾಕ್ತೀನಿ ನೋಡ್ರಿ. ಇದ್ರಾಗ ಇದ್ದಿದ್ ಹಾಕ್ ಮಾಡಾಮ್ರಿ, ಹೌದಿಲ್ಲ? ನಮ್ಮಲ್ಲಿ ಹಂಗಿಲ್ಲ, ಇದೇ ಇರ್ಬೇಕು ಅದೇ ಇರ್ಬೇಕಂತ ಕೇಸಿನ ಇದ್ದಿದ್ದಾಗ ಎಲ್ಲರೂ ಅಡ್ಜಸ್ಟ್ ಆಗ್ತಾರ ನೋಡ್ರಿ.
ನೋಡ್ರಿ ಗಾಯ್ಸ್, ನಮ್ಮ ಆಯಿ ಬಿಸಿ ಬಿಸಿ ರೊಟ್ಟಿ ಮಾಡ್ತಾಳ. ಆಯ್ ಆಯ್ ಮಾಡೇ. ಈಗ ಈಗ ಕೂತಾಳ ನಮ್ಮ ಆಯಿ, ರೊಟ್ಟಿ ಬಳಿತಾಳ.
ನೋಡ್ರಿ, ಈಗ ಮಸ್ತನತ್ತ ಉಳ್ಳಾಗಡ್ಡಿ ನೋಡ್ರಿ ಕೆಂಪಾಗ್ಯಾವ. ಈಗ ಇದ್ರಾಗ ಏನ್ ಮಾಡ್ತೀನಿ ಅಂದ್ರೆ ಈಗ ಚಿಕನ್ ಹಾಕಿಸ ಚಂದ ತಿರುಗಿಸ್ತೀನಿ. ಇಲ್ಲಿ ನೋಡ್ರಿ, ಈಗ ಉಳ್ಳಾಗಡ್ಡಿ ನೋಡಿ ಎಷ್ಟ್ ಚಂದ ಎಣ್ಣೆ ಬಿಟ್ಟದ್ರಿ. ಈಗ ಎಣ್ಣೆ ಎಷ್ಟು ಚಂದ ತೇಲಾಡಕತ್ತದ. ಈಗ ಇದ್ರಾಗ ನಾ ಏನ್ ಮಾಡ್ತೀನಿ ಅಂದ್ರೆ ನೆನೆಸಿಟ್ಟಿ ಚಿಕನ್ ಏನ್ ಅದ ನೋಡ್ರಿ, ಅದು ಇಷ್ಟು ನಾ ಇದ್ರಾಗ ಹಾಕ್ತೀನಿ ನೋಡ್ರಿ. ಈಗ ಅರ್ಧ ಪಲ್ಯ ಮಾಡೀನಿ, ಅರ್ಧ ಬಿರಿಯಾನಿ ಮಾಡಾಮ್ರಿ. ಒಂದ್ ಅರ್ಧ ಕಿಲೋದು ಪಲ್ಯ ಮಾಡೀನ್ರಿ, 1 ಕಿಲೋದ ಏನ್ ಮಾಡ್ತೀನಿ ಅಂದ್ರೆ ಬಿರಿಯಾನಿ ಮಾಡಕತ್ತೀನಿ. ಈಗ ನೋಡ್ರಿ, ಈಗ ಎಷ್ಟ್ ಚಂದ ಕಾಣಿಸ್ಲತ್ತದ. ಇದ್ರಾಗ ನಾ ಏನು ಕಲರ್ ಗಿಲ್ಲರ್ ಏನು ಹಾಕಿಲ್ರಿ, ಏನು ಮಾಡಿಲ್ಲ, ಏಕ್ದಮ್ ನಾರ್ಮಲ್ ಆಗಿ ಮಾಡಕತ್ತೀನಿ ನೋಡ್ರಿ. ಈಗ ಇದು ಒಂದ್ ಜರ ಚಂದ ಫ್ರೈ ಅಲ್ರಿ. ಆಮ್ಯಾಗ ಏನ್ ಮಾಡ್ತೀನಿ ಅಂದ್ರ ಇವು ಅಕ್ಕಿ ತಗೊಂಡಿನ್ರಿ, ಇಷ್ಟ ಅಕ್ಕಿ ಚಂದ ತೊಳ್ಕೊಂಡು ಇದ್ರಾಗ ನಾ ಹಾಕ್ಯಾಸೇನ್ರಿ ಒಂದ್ ಎರಡ್ ಸಿಟಿ ಮಾಡ್ಕೋತೀನ್ರಿ, ಜಾಸ್ತಿ ಏನ್ ಮಾಡ್ಕೊಂಗಿಲ್ಲ ನೋಡ್ರಿ.
ನೋಡ್ರಿ, ಈ ಕಡೆ ಚಿಕನ್ ಫ್ರೈ ಆಗ್ಲಕತ್ತದ, ಈ ಕಡೆ ಚಿಕನ್ ಕರಿನೇ ಐತ್ ನೋಡ್ರಿ. ಈಗ ಚಿಕನ್ ಗ್ರೇವಿ ರೆಡಿ ಐತ್ ನೋಡ್ರಿ, ಮಸ್ತ್ ಅನ್ನತ್ತ. ಸ್ಟಾರ್ಟ್ ಮಾಡಾಮಿ. ಇದಕ್ಕೆ ಈಗ ನಾ ಸ್ಟಾಪ್ ಮಾಡ್ಬಿಟ್ಟಿನಿ ನೋಡ್ರಿ. ನೋಡ್ರಿ, ಈ ಕಡೆ ಪಲ್ಯ ರೆಡಿ ಆಗ್ಲಕತ್ತದ, ಚಿಕನ್ ಫ್ರೈ ಆಗ್ಯದ. ಇದೇನೇನು ಚಿಕನ್ ಕಲ್ಕೊಂಡಿನ ಬಗ್ನಿ ಅದಲ್ರಿ, ಅದೇ ಒಂದ್ ಸ್ವಲ್ಪ ನೀರ್ ಹಾಕಿ ಬಗೆಹರಿಸ್ಕೊಂಡ್ ಇವೇ ನೀರ್ ಇದ್ರಾಗ ಹಾಕಿ ಏನ್ ಮಾಡ್ತೀನಿ, ಇದಕ್ಕೊಂದು ಸೀಟಿ ಮಾಡ್ಕೊತೀನಿ ರೀ. ಆಮ್ಯಾಗ ಇದಕ್ಕ ಅಕ್ಕಿ ತೊಳೆದ್ ಹಾಕ್ತೀನಿ, ಆಮ್ಯಾಗ ಎರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ಆಯ್ತು ನೋಡ್ರಿ. ನೋಡ್ರಿ, ಈಗ ಮಸ್ತನತ್ತ ಈಗ ನೀರ್ ಕುದಿಲಿಕತ್ತಾವ. ಒಂದ್ ಸಿಟಿ ಮಾಡ್ಕೊಂಡಿನಿ ಚಿಕನ. ಮತ್ತಂದ್ರೆ ಈ ಚರ್ಗಿ ನಿಂತ್ ನಾ ಈಗ ದೀಡ್ ಚರ್ಗಿ ನೀರ್ ಹಾಕಿ ನೋಡ್ರಿ ನಾನು. ಈಗ ನಾ ಇದ್ರಾಗ ಅಕ್ಕಿ ಹಾಕ್ತೀನಿ ನೋಡ್ರಿ. ಮಸ್ತನತ್ತ ನಾನು ನಾಲ್ಕೈದು ನೀರಾಗ ಅಕ್ಕಿ ತೊಳ್ಕೊಂಡಿನ್ರಿ, ಬಾಸ್ಮತಿ ರೈಸ್. ಈಗ ನಾ ಇದ್ರಾಗ ಹಾಕ್ಲಕತ್ತೀನಿ ನೋಡ್ರಿ. ಈಗ ಈಗ ಹಾಕ್ ನೋಡ್ರಿ, ಈಗ ನಾ ಅಕ್ಕಿ ಹಾಕಿನಿ. ಈಗ ಮಸ್ತ್ ಅಂತ ಕುದಿಲಿತ್ತದ. ಈಗ ನಾ ಅದ್ರಾಗ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಮ್ಯಾಗಿನ ಕುಕ್ಕರ್ ಪೂರಾ ತುಂಬ್ಯದ, ನನಗೇನ್ ಅನ್ಸಂಗಿಲ್ಲ ಇದ್ರಾಗ ಕುದೀತದಂತ. ನೋಡಮ್ರಿ, ಬ್ಯಾರೆ ಬೋಗಣಾಗ ಜರ ಟ್ರಾನ್ಸ್ಫರ್ ಮಾಡ್ತೀನಿ. ಒಂದ್ ಜರ ಇದ್ರಾಗ ಕುದೀಲಿ, ಬ್ಯಾರೆ ಬೋಗಣಾಗ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ ನೋಡ್ರಿ. ಎಷ್ಟ್ ಚಂದ ಕಾಣಿಸ್ಲತ್ತದ. ಇದಕ್ಕೊಂದ್ ಜರ ಗರ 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 ತಿರ್ಗಿಸಿ ಜರ ಇದು ಮಾಡಲ್ರಿ. ಕುಕ್ಕರ್ ಇದು ಏನಂತಾರ, ಡಕ್ಕನೆ ಹಾಕಲ್ಲ, ಹಿಂಗೆ ನಾರ್ಮಲ್ ಆಗಿ ಕುದಿಸ್ತೀನಿ ರೀ. ಐತಿ ಇದ್ರಾಗ ಚಂದ ಐತಿಲ್ಲ ಅಂದ್ರೆ ಸೀದಾ ಬೊಗಣೆ ಹಾಕಿ ಒಲೆ ಮ್ಯಾಗ ದಮ್ ಮಾಡ್ತೀನಿ. ಬರ್ರಿ ಎಲ್ಲರೂ ಕೇಕ್ ತಿನ್ನ. ನನ್ನ ಫೇವ್ರೇಟ್ ಕೇಕ್ ಅದ ನೋಡ್ರಿ, ಹನಿ ಕೇಕ್. ನಮ್ಮ ಇದ್ದ ತಗೊಂಬಂದನ ಚಿಕ್ಕು ಮಿಕ್ಕುಗ ನನ್ನ ಕೇಕ. ನಮ್ ನಾದಿನ ತಿನ್ನತ್ತೀವಿ. ಬರ್ರಿ ನೀವು ಬಿ ತಿನ್ನಕತ್ತೀರಿ. ಅಲ್ಲಿ ಡೆಲ್ಲಿದಾಗ ಸಿಗಂಗಿಲ್ಲ ಹನಿ ಕೇಕ, ಇಲ್ಲಿ ಬಂದಾಗ ಭಾಳ ತಿಂತೀನಿ ನೋಡ್ರಿ. ವಾಪಸ್ ಎಲ್ಲಿ ಬರ್ಬೇಕು ಅಲ್ಲೇ ಬಂದೆ. ಒಲಿ ಮ್ಯಾಗೆ ಮಾಡ್ಬೇಕಂತಿದ್ದಿ ದಮ್ ಬಿರಿಯಾನಿ, ವಾಪಸ್ ಒಲಿ ಬಲ್ಲೇ ಬಂದೆ. ಯಾಕಂದ್ರೆ ಕುಕ್ಕರ್ದು ಫುಲ್ ತುಂಬಿತ್ತು. ಯಾಕಂದ್ರೆ 1.5 ಕೆಜಿ ಚಿಕನ್ ಇತ್ತು. ಅರ್ಧ ಕಿಲೋ ನಾ ಏನ್ ಮಾಡಿದೆ, ಪಲ್ಯ ಮಾಡ್ದೆ, 1 ಕಿಲೋ ಬಿರಿಯಾನಿ ಮಾಡ್ಬೇಕಂತ. ಅದ್ರೊಳಗೆ ಅಕ್ಕಿ ಜಾಸ್ತಿ ಆಯ್ತು, ಚಿಕನು ಜಾಸ್ತಿ ಆಯ್ತು. ಕುಕ್ಕರ್ ಅದು ಸಣ್ಣದೈತಲ್ರಿ, ಅದಕ್ಕೋಸ್ಕರ ನಮ್ಮ ಮೈದಾನ ಅಂದ್ರೆ ಕಲರ್ ಹಾಕ್ರಿ ವೇಣಿ ಎಲ್ಲಕತ್ತನ. ಅದಕ್ಕೆ ಸುಮ್ಮನೆ ಮನ್ಸು ಯಾಕೆ ಮುರಿಬೇಕಂತ ಮತ್ತೆ ಅದ್ರಿಗೆ ಕಲರ್ ಹಾಕ್ಲಕತ್ತೀನಿ ನೋಡ್ರಿ. ಈಗ ಈಗ ಹಾಕ್ಲಕತ್ತೀನಿ ನೋಡ್ರಿ. ಇದಕ್ಕ ಸ್ವಲ್ಪ ಹೊತ್ತ ದಮ್ ಮ್ಯಾಗ ಇಟ್ಟು ಬಿಡ್ತೀನಿ ನೋಡ್ರಿ. ಇಲ್ಲೇ ಒಲಿ ಮ್ಯಾಗ ಚಂದನತ್ತ ಮುಚ್ಚಿಟ್ಬಿಡ್ತೀನಿ ನೋಡ್ರಿ. ನಮ್ದು ಅಡ್ಗಿ ಮಸ್ತನತ್ತ ರೆಡಿ ಆಗ್ಯದ. ಉಳ್ಳಾಗಡ್ಡಿ ಮತ್ತಂದ್ರ ನಿಂಬಿಕಾಯಿ ಹೊಕ್ಕೊಂಡಿವಿ, ರೊಟ್ಟಿ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ ಈಗ ಏನೇನ್ ಮಾಡಿ, ಬರ್ರಿ ಕ್ಯಾಮ್ರಾಮ್ಯಾನ್.
ಒಲಿ ಮುಂದೆ ಕೂಡ್ಲಿ.
ನೋಡ್ರಿ ಈಗ ದಮ್ ಬಿರಿಯಾನಿ, ಅದನ್ನು ಒಲಿ ಮ್ಯಾಗಿಂದ ಎಕ್ದಮ್ ಸೂಪರ್ ನೋಡ್ರಿ, ಎಷ್ಟು ಚಂದ ಕುದ್ದದ. ಮತ್ತಂದ್ರ ಈ ಕಡೆ ನೋಡ್ರಿ ಈಗ ಚಿಕನ್ ಗ್ರೇವಿ ಎಕ್ದಮ್ ಊರಾಗ ಮಾಡಂತದ. ಈಗ ನೋಡ್ರಿ ಹೆಂಗಾಗ್ಯದ ಈಗ, ಮಸ್ತನತ ಸಖತ್ ಆಗ್ಯದ್ರಿ ಈಗ. ಇದು ಇವತ್ತಿಂದು ನಮ್ದು, ಇವತ್ತಿನ ನಮ್ದು ಇದು ಊಟ ಅದ ನೋಡ್ರಿ ಈಗ. ನೋಡ್ರಿ, ಇವತ್ತಿಂದು ನಮ್ದು ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಮಸ್ತ್ ಅನ್ನತ್ತ ಊಟ ಮಾಡಮ್ನಂತ ಕುಟುಂಬದ ಸಮೇತ. ನೋಡ್ರಿ ಎಷ್ಟು ಮಸ್ತ್ ಬಿರಿಯಾನಿ ಆಗ್ಯದ. ಈಗ ತೋರಿಸ್ತೀನಿ ಅಂದ್ರಿ ನಿಮ್ಗೀಗ. ಇಲ್ಲಿ ನೋಡ್ರಿ ಈಗ ಚಿಕನ್ನು ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ ಈಗ. ವಾಸನರೇ ಅದು ಇದ್ರಾಗ ಬರಲ್ರಿ, ಹಿಂಗ್ ಧಾಬಾ ಸ್ಟೈಲ್ ರೀ ಈಗ ಹಂಗ ಹೊಂಟದ್ ನೋಡ್ರಿ ಈಗ.
ನೋಡಿ, ಚಿಕನ್ನು ಭಾರಿ ಕುದ್ದದ್ರಿ ಈಗ, ಸೂಪರ್ ರೀ ಎಕ್ದಮ್.
ನೋಡ್ರಿ, ನಾನು, ಅತ್ತಿ, ಮಾಮ ಇಲ್ಲಿ ಹೊರಗೆ ಕೂತ್ ಊಟ ಮಾಡತ್ತಿದ್ವಿ. ಆಯಿ ಮತ್ತು ನಮ್ಮ ನಾದ್ನಿ, ಚಿಕ್ಕು ಮಿಕ್ಕು ಅವ್ರ ಕಾಕ ಅಂತಂದ್ರೆ ಒಳಗೆ ಕೂತ್ ಊಟ ಮಾಡಕತ್ತೀರಿ ನೋಡ್ರಿ. ಇಷ್ಟು ಜನ ಮಸ್ತ್ ಕುಟುಂಬ ಸಮೇತ ಊಟ ಮಾಡಕತ್ತೀವಿ ನೋಡ್ರಿ.
ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕೋಣ ಟಿವಿ ನೋಡ್ಕೋತಿಲಿ ಮಸ್ತನತ್ತ ಊಟ ಮಾಡಕತ್ತಾರ. ಹಿಂದವ್ರ ಕಾಕ ಊಟ ಮಾಡಕತ್ತಾನ. ಹೆಂಗಾಗ್ಯದ್ರಪ್ಪ ಬಿರಿಯಾನಿ? ಆ?
ಚಾಚಿ, ಬಿರಿಯಾನಿ.
ಹೆಂಗಾಗ್ಯದ್ರ ಇಬ್ರು? ಆ? ಅವ್ರಿಗೆ ಪುರ್ಸತ್ತಿಲ್ಲ. ಅವ್ರ ಚಾಚು ಬಂದನ್ ಫುಲ್ ಎಂಜಾಯ್ ಮಾಡ್ಲಕತ್ತಾರ ಅವ್ರು ಮೂರು ಮಂದಿ ಕಲ್ತ್ ಗೆಸನ್ ಮಾಡಿ ಮಾಡಿ ಊಟ ಮಾಡ್ರಂದ.
Mama, drinking water.
Okay. Miku, ಹೆಂಗಾಗ್ಯದಪ್ಪ ಬಿರಿಯಾನಿ? ನಾ ಮಿಕ್ಕುಗ್ರೆ ಎಲ್ಲಿ ವೇಟ್ ಆಗಲ್ಲಾಗಿತ್ತು ನೇರೋ, ಎಲ್ಲಿ ನಿಂದ್ರ ಪುರ್ಸತ್ತಿದ್ದಿಲ್ಲ ನಾ ಮಿಕ್ಕುಗ್. ನಡಿ ಮಮ್ಮಿ, ನಂಗೆ ಹಶ್ವಾಗದ, ನಡಿ ಮಮ್ಮಿ, ನನಗೆ ಹಶ್ವಾಗದ, ಊಟ ಕೊಡುವತ್.
ಈಗ ನೋಡ್ರಿ ಗಾಯ್ಸ್, ನಮ್ಮ ಊಟ ಬಿ ಆಯ್ತು ಮತ್ತೆ ಎಲ್ಲ ಬಿ ಆಯ್ತು. ಈಗ ನಾವು ಮಕ್ಕೊಳತ್ತೀವಿ. ತೋ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ಏನು ಮಾಡ್ಬೇಕು ಚಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕನ್ ಬಿ ಪ್ರೆಸ್ ಮಾಡ್ರಿ.
ವಿಡಿಯೋ
ಚಂದ ಅಸ್ತಂದ್ರ
ಕಂಟಿನ್ಯೂ ಆಗಿ ನೋಡ್ರಿ.
ಎಸ್.
ಎಲ್ಲರಿಗೂ ಬಾಯ್ ಬಾಯ್.
ಬಾಯ್.
ಆ್ಯಂಡ್
ಟಾಟಾ.
ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.
ನೈಟ್.
ಎಲ್ಲರೂ ವಿಡಿಯೋಸ್ ಕಂಟಿನ್ಯೂ ಆಗಿ ನೋಡ್ರಿ. ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಕೋತೀರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಹೌದಿಲ್ಲ?
ಎಸ್.